ಮಾಲೂರು ತಾಲೂಕು ಆಡಳಿತ ಹಾಗೂ ಪುರಸಭೆ ಅಕ್ರಮಗಳ ತಾಣವಾಗಿ ಮಾರ್ಪಟ್ಟು ದಲಿತ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವ ಮೂಲಕ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ವಿಫಲರಾದ ಅಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡಬೇಕು ಅಂತ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಎಸ್ ಎಂ ವೆಂಕಟೇಶ್ ಒತ್ತಾಯಿಸಿದರು. ದಲಿತ ಸಂಘರ್ಷ ಸಮಿತಿ ವತಿಯಿಂದ ತಾಲೂಕು ಆಡಳಿತ ಮತ್ತು ಪುರಸಭೆ ದಲಿತ ವಿರೋಧಿ ನೀತಿ ಖಂಡಿಸಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪುರಸಭೆಯವರೆಗೂ ರ್ಯಾಲಿ ನಡೆಸಿ ಶ್ರೀ ಮಾಸ್ತಿ ವೆಂಕಟೇಶ ಅಯ್ಯಂಗರವರ ರಂಗಮಂದಿರದ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕೆ ಅಪರ ಜಿಲ್ಲಾಧಿಕಾರಿ ಮಂಗಳ ಹಾಗೂ ಪೊಲೀಸ್ ಇನ್ಸ್ಪೆಕ್ಟರ್ ವಶ ಸ್ಥಳಕ್ಕೆ ಅಪರ ಜಿಲ್ಲಾಧಿಕಾರಿ ಮಂಗಳ ಹಾಗೂ ಪೊಲೀಸ್ ಇನ್ಸ್ಪೆಕ್ಟರ್ ವಸಂತ್ ಭೇಟಿ ನೀಡಿ ಮನವಿ ಸ್ವೀಕರಿಸಿದರು. Vimala Deepak, news five, Malur. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಮೇಡಮ್ ಅವರು ಬಂದಿದ್ದಾರೆ. ಮೇಡಮ್, ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೀವಿ ಮೇಡಮ್. ಮಾಸ್ತಿ ಹೋಬಳಿ ಮಾಸ್ತಿ ಗ್ರಾಮದ ಸರ್ವೆ ನಂಬರ್ ಐನೂರ ಇಪ್ಪತ್ತೈದು ಮೇಡಮ್. ಅಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ವಸತಿ ಶಾಲೆಗಾಗಿ ಐದು ಎಕರೆ ಕೊಟ್ಟಿದ್ರು ಮೇಡಮ್. ಅಲ್ಲಿ ಕಲ್ಲು ಬಂಡೆಗಳಿದಾವೆ ಅಂತೇಳಿ ಆ ಇದನ್ನ ಪಾಣಿಯನ್ನ ವಜಾ ಮಾಡಿ ಬೇರೆ ಕಡೆ ವಸತಿ ಶಾಲೆಯನ್ನ ಮಾಡಿದ್ರು. ಇವತ್ತು ಅರವತ್ತು ಎರಡು ಎಕರೆ ಹತ್ತೊಂಬತ್ತು ಗುಂಟೆ ಇದೆ. ಆ ಹತ್ತೊಂಬತ್ತು ಗುಂಟೆಯಲ್ಲಿ ಪಾಪ ನಮ್ಮ ಯಾರೋ ಕೂಲಿ ಕಾರ್ಮಿಕರು ಒಂದು ಏಳೆಂಟು ಮನೆ ಕಟ್ಕೊಂಡಿದ್ರು ಮೇಡಮ್ ಬಂಡೆ ಮೇಲೆ. ಅಲ್ಲಿ ಕೃಷಿ ಮಾಡಕ್ ಸಾಧ್ಯನೇ ಇಲ್ಲ ಅಂತ ಬಂಡೆ ಮೇಲೆ ಕಟ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳು, ಮಾಸ್ತಿ ಹೋಬಳಿ ರಾಜಸ್ವ ನಿರೀಕ್ಷಕರು, ಗ್ರಾಮ ಲೆಕ್ಕಾಧಿಕಾರಿಗಳು ಏಕಾಏಕಿ ಹೋಗಿ ಅವರು ಮನೆಗಳಲ್ಲಿ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಏಕಾಏಕಿ ಅವರು ಎಷ್ಟು ಸೀಟು, ಸಿಮೆಂಟ್, ಇಟ್ಟಿಗೆ ಮನೆಗಳನ್ನೆಲ್ಲ ಕ್ಲೀನಾಗಿ ಡೆಮಾಲಿಷ್ ಮಾಡ್ತಾರೆ ಮೇಡಮ್. ಕನಿಷ್ಠ ಪಕ್ಷ ಅವ್ರಿಗೆ ಬೇರೆ ಕಡೆ ಅವಕಾಶ ಏನಾದ್ರು ಮಾಡ್ಕೊಟ್ಟಿದ್ರೆ ಸ್ವಲ್ಪ ದಿನ ಹೋಗ್ತಿದ್ರೇನು. ಅಂದ್ರೆ ಯಾಕೆ ಉದ್ದೇಶ ಏನು? ಅರವತ್ತೆರಡು ಎಕರೆ ಹತ್ತೊಂಬತ್ತು ಗುಂಟೆ ಇದೆ ಮೇಡಮ್, ಇನ್ನು ಉಳಿಕೆ ಇರತಕ್ಕಂಥ ಜಮೀನು. ಅಲ್ಲಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಹಾಲಿ ಕಾಂಗ್ರೆಸ್ನ ಮುಖಂಡರು ಇವತ್ತು ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷಕ್ಕೆ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ ಸೈಟ್ಗಳನ್ನ ಮಾಡಿ. ಇವತ್ತು ನಮ್ಮ ದಾಖಲೆ ಇದೆ, ನಮ್ಮಲ್ಲಿರ್ತಕ್ಕಂಥವ್ರು ಅಲ್ಲಿ ಅವ್ರು ಮೂರ್ ಲಕ್ಷ, ಎರಡು ಲಕ್ಷ ಕೊಟ್ಟು ತಗೊಂಡಿರ್ತಕ್ಕಂಥವ್ರು ಇದ್ದಾರೆ. ಇವರೆಲ್ಲ ಕಣ್ಣಿಗೆ ಕಾಣಿಸಲ್ಲ, ಯಾರೋ ಬಡವರು ದೀನದಲಿತರು ಇರ್ತಕ್ಕಂಥ ಆ ಮನೆಗಳನ್ನ ತಳ್ಳಾಕ್ತಾರೆ ಅಂದ್ರೆ ಏನ್ ಮೇಡಮ್ ಇದು? ಇಲ್ಲಿ ಮಾಲೂರು ಪಟ್ಟಣದ ಪಕ್ಕದಲ್ಲಿ ಒಂದೂವರೆ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮಾನ್ಯ ತ್ರಿಲೋಕಚಂದ್ರ ಸಾಹೇಬರು ಜಿಲ್ಲಾಧಿಕಾರಿಗಳಾಗಿದ್ರು. ಮಾಲೂರು ತಾಲೂಕಿನ ತಾಲೂಕು ದಂಡಾಧಿಕಾರಿ ಜಿ ಎಲ್ ಶಿವಕುಮಾರ್ ಸಾಹೇಬರಾಗಿದ್ರು. ಆಗ ಸುಮಾರು ಎಂಬತ್ತು ಒಂಬತ್ತು ಕುಟುಂಬಗಳಿಗೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಇಲ್ಲಿ ನೀಲಕಂಠ ಅಗ್ರಹಾರದ ಹತ್ರ. ಈಗ ನಾವು ಇದುವರೆಗೂ ಹಕ್ಕುಪತ್ರ ಕೊಡಿ ಅಂದ್ರೆ ಕೊಡ್ಲೇ ಇಲ್ಲ madam. Ninety four C L ಅರ್ಜಿನೂ ಸಹ ಹಾಕೊಂಡಿದೀವಿ, ಮನೆಗಳು ಸಹ ಕಟ್ಕೊಂಡಿದೀವಿ. ನಮ್ಗೆ ಗೊತ್ತೇನಂದ್ರೆ ನಮ್ಮ ಬೆಸ್ಕಾಂ ಇಲಾಖೆಯಿಂದ ಕರೆಂಟ್ ಒಂದು ಕೊಟ್ಟಿದ್ದಾರೆ, ಗ್ರಾಮ ಪಂಚಾಯತಿಯಿಂದ ಪಕ್ಕದಲ್ಲಿ ನೀರು ಕೊಟ್ಟಿದ್ದಾರೆ. ಇವತ್ತು ಅದೊಂದು ಬಿಟ್ರೆ ಹಕ್ಕುಪತ್ರಗಳನ್ನ ವಿತರಣೆ ಮಾಡಿ ಅಂತೇಳಿ ಸುಮಾರು ಬಾರಿ ನಾವು ಮನವಿ ಮಾಡಿದ್ರು, ಇದುವರೆಗೂ ಸಹ ಹಕ್ಕುಪತ್ರಗಳನ್ನು ಕೊಡ್ಲೇ ಇಲ್ಲ.
ಮಿಂಡಳ್ಳಿ, ಕರ್ನಾಟಕನಹಳ್ಳಿ, ಬಾವನಹಳ್ಳಿ ಈ ಕಡೆ ಮನೆಗಳು ಕಟ್ಟೇ ಇಲ್ಲ ಮೇಡಮ್. ಸರ್ಕಾರಿ ಜಾಗದಲ್ಲಿ ಖಾಲಿ ನಿವೇಶನಗಳಿಗೆ ಅಂದ್ರೆ ಖಾಲಿ ಜಾಗಕ್ಕೆ ನೈಂಟಿ ಫೋರ್ ಸಿ ಅಲ್ಲಿ ಕೊಟ್ಟು ಈ ಖಾತೆಗಳು ಸಹ ಗ್ರಾಮ ದೊಡ್ಡ ಅದು ಮಿಂಡಳ್ಳಿ ಶಿವರ್ಪಣ ಗ್ರಾಮ ಪಂಚಾಯತಿಯಲ್ಲಿ ಈ ಖಾತೆಗಳಾಗ್ತಾ ಇದೆ ಮೇಡಮ್. ಇದ್ರ ಬಗ್ಗೆ ನಾವು ಕನಿಷ್ಠ ಪಕ್ಷ ಸುಮಾರು ಬಾರಿ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ನೋಡಿ ಸರ್ ಈ ತರ ಎಲ್ಲ ಆಗ್ತಾ ಇದೆ, ಇದು ನಮ್ಮ ನಮ್ಮ ಸಹಿ ಅಲ್ಲ ಅಂತಾರೆ. ಆದ್ರೆ ಈ ಖಾತೆಗಳು ಮಾತ್ರ ಶಿವಪಟ್ಟಣ ಗ್ರಾಮ ಪಂಚಾಯತಿಯಲ್ಲಿ ಈಗ ಹಾಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಂಬತ್ತಕ್ಕೆ ನೂರು ಅವ್ರ ಹೆಸರಲ್ಲಿ ಸಹ ಈ ಖಾತೆ ಆಗ್ತಾ ಇದೆ, ಆಗಿದೆ ಮೇಡಮ್ ರೀಸೆಂಟ್ ಆಗಿ. ಇಂಥದ್ದು ಇರ್ತಕ್ಕಂಥ ಸಂದರ್ಭದಲ್ಲಿ ಅದೇ ಅಲ್ಲದೆ ಮಾಲೂರು ಆ ಆರೋಳಿ ಸರ್ಕಾರಿ ಶಾಲೆ ನಿಮ್ಗೆ ಮಾಹಿತಿ ಕೊಟ್ಟಿದ್ದೀವಿ ಮೇಡಮ್. ಮೇಡಮ್ ಮಾಲೂರು ಪುರಸಭೆ ವ್ಯಾಪ್ತಿಗೆ ಬಂದಾಗ ಆ ಯು ಜಿ ಡಿ ಸುಮಾರು ಎಷ್ಟು ಪ್ರಾಬ್ಲಮ್ ಇದೆ ಅಂದ್ರೆ ಮೇಡಮ್, ಮಕ್ಕಳು ಮತ್ತೆ ಈ ಸಾರ್ವಜನಿಕರು ಹೋರಾಟ ಮಾಡ್ಲಿಕ್ಕೆ ಆಗೋದಿಲ್ಲ ಮೇಡಮ್. ಎಲ್ಲಂದ್ರಲ್ಲಿ ಯು ಜಿ ಡಿ ಓಪನ್ ಆಗುತ್ತೆ, ಆ ನೀರು ಹರಿತಾನೆ ಇರುತ್ತೆ, ಅದೇ ನೀರಲ್ಲಿ ವೆಹಿಕಲ್ಗಳೆಲ್ಲ ಓಡಾಡ್ತಾ ಇರ್ಬೇಕು, ಸಾರ್ವಜನಿಕರೆಲ್ಲ ಓಡಾಡ್ತಾ ಇದ್ರೆ ಸಾವಿರಾರು ಕೋಟಿಗಳನ್ನ ವೆಚ್ಚ ಮಾಡಿ ಆ ಯು ಜಿ ಡಿ ಕಾಮಗಾರಿ ಏನಾಗಿದೆ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ ಮೇಡಮ್. ಅದೇ ಅಲ್ಲದೆ ಎಲ್ ಪಿ ಜಿ ಗ್ಯಾಸು ಒಂದು ಕೋಟಿ ರೂಪಾಯಿ ಮುನ್ಸಿಪಲ್ಗೆ ಒಂದು ಕೋಟಿ ರೂಪಾಯಿ ಮುಂಗಡವಾಗಿ ಕೊಟ್ಟು ಅವರು ಪೈಪ್ ಲೈನ್ ಎಲ್ಲ ಮಾಡಿದ್ಮೇಲೆ ಅದನ್ನ ರಸ್ತೆ ಏನಾದ್ರು ಅಗ್ದಿದ್ರೆ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತಾನೆ ಇವ್ರು ಒಂದು ಕೋಟಿ ರೂಪಾಯಿ ಮುಂಗಡವಾಗಿ ಕೊಟ್ಟಿದ್ರು. ಇವತ್ತು ಆ ರಸ್ತೆಗಳು ಹಳ್ಳಗಳಾಗಿ ಹಂಗೆ ಉಳಿದಿದೆ. ಆ ಒಂದು ಕೋಟಿ ರೂಪಾಯಿ ಕೇಳಿದ್ರೆ ಬೇರೆಯವ್ರಿಗೆ ಯಾವ್ದ್ಯಾವ್ದಕ್ಕೋ ಬಿಲ್ಗಳು ಮಾಡಿ ನಕಲಿಯಾಗಿ ಅಕ್ರಮ ಬಿಲ್ಗಳು ಮಾಡಿದ್ದಾರೆ ಮೇಡಮ್. ಅದನ್ನ ದಾಖಲೆ ಸಹಾಯತ ಪಿ ಡಿ ಅವರು ಕೊಟ್ಟಿದ್ವಿ. ಕೋಶಾಧಿಕಾರಿಗಳು ಏನಿದಾರಲ್ಲ ನಗರಾಭಿವೃದ್ಧಿ ಅಧಿಕಾರಿಗಳಿಗೆ, ಅವರು ಏನ್ ಹೇಳ್ತಾ ಇದಾರೆ, ಸರ್ ನನ್ಗೆ ದಾಖಲೆಗಳು ಇನ್ನೂ ಕಳ್ಸಿಕೊಟ್ಟಿಲ್ಲ, ಆರ್ಥಿಕ ಇಲಾಖೆದು ಎಕನಾಮಿಕ್ಸ್ ಕಳ್ಸಿಕೊಟ್ಟಿಲ್ಲ, ಆ ಏನ್ ಮಾಡೋದು ಅಂತ ಅವ್ರನ್ನೂ ಬರೋದಕ್ಕೆ ಕೇಳಿದ್ದೆ ಮೇಡಮ್. ಈಗ ಬರ್ತೀನಿ ಸರ್ ಅಂತ ಹೇಳಿದ್ರು, ಅವರು ಬಂದಿಲ್ಲ ಮೇಡಮ್. ಈ ರೀತಿ ಸುಮಾರು ಕೋಟ್ಯಾಂತರ ರೂಪಾಯಿ ಬೆಲೆ ಅಕ್ರಮ ಆಗಿದೆ ಮೇಡಮ್ ಇಲ್ಲಿ ಮಾಲೂರು ಪುರಸಭೆಯಲ್ಲಿ. L P G gas line ಅಲ್ಲಿ ಅಕ್ರಮ ಆಗಿದೆ, ಯು ಜಿ ಡಿ ಅಲ್ಲಿ ಅಕ್ರಮ ಆಗಿದೆ. ಆಮೇಲೆ ಅಭಿವೃದ್ಧಿ ಆಗದೆ ಇರ್ತಕ್ಕಂಥ ಲೇಔಟ್ಗಳಲ್ಲಿ ಈ ಕತೆ ಮಾಡುವಾಗೇ ಇಲ್ಲ. ಆದ್ರೆ ಅಕ್ರಮವಾಗಿ ಇವಾಗ ಬರ್ತೀರಾ ಮೇಡಮ್, ಬರುವಾಗ ಅಲ್ಲಿ ಸುಶೀಲ್ ಜೈಲರ್ ಅಂತ ಒಂದು ಬಿಲ್ಡಿಂಗ್ ಇದೆ, ಎಂಟು ಅಂತಸ್ತು ಇದೆ ಮೇಡಮ್. ನಮ್ಮ ಮಾಲೂಗಿರ್ತಕ್ಕಂಥದ್ದು ತ್ರೀ ಪ್ಲಸ್ ಒನ್ ಅಂದ್ರೆ ಒನ್ ಪ್ಲಸ್ ತ್ರೀ, ನಾಲ್ಕದ ಮಹಡಿ ಕಟ್ಟಬೇಕು ಅಂತ ಬಿಲ್ಡಿಂಗ್ಗಳು ಸುಮಾರು ಇಪ್ಪತ್ತಿದಾವೆ. ಯಾಕೆ ಮೇಡಮ್ ರೆವಿನ್ಯೂ ಕಲೆಕ್ಟ್ ಮಾಡಕ್ಕಾಗಲ್ಲ ಅವ್ರ ಮೇಲೆ ಕೇಸ್ ಮಾಡಿ? ಇದು ಸರ್ಕಾರಕ್ಕೆ ನಷ್ಟ ಅಲ್ವಾ? ಇವತ್ತು ಸುಮಾರು ಈ ರೀತಿ ಸರ್ಕಾರಿ ಕುಂಟೆಗಳಲ್ಲಿ ಖಾತೆ ಮಾಡಿದ್ದಾರೆ ಮೇಡಮ್, ರಾಜಕಾಲುವೆಗಳಲ್ಲಿ ಖಾತೆ ಮಾಡಿದ್ದಾರೆ, ಆ ಅನ್ಅಪ್ರೂವ್ಡ್ ಲೇಔಟ್ ಅಲ್ಲಿ ಈ ಖಾತೆಗಳು ಮಾಡಿದ್ದಾರೆ. ಇವ್ರು ಬಂದಾಗಿನಿಂದ, ಈ ಪುರಸಭಾ ಮುಖ್ಯಾಧಿಕಾರಿಗಳು ಬಂದಾಗಿದ್ದ ಅಕ್ರಮದ ಬಿಟ್ಟು ಅಭಿವೃದ್ಧಿ ಅಂತಕ್ಕಂಥದ್ದೇ ಇಲ್ಲ ಮೇಡಮ್. ಒಂದೊಂದು ರೋಡ್ಗೆ ನೂರೈವತ್ತು ನಾಯಿ, ಬೀದಿ ನಾಯಿಗಳಿದಾವೆ ಮೇಡಮ್. ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರೆ ಭಯ ಬೀಳ್ತಾ ಇದಾರೆ, ಮಹಿಳೆಯರು ಓಡಾಡೋದಕ್ಕೆ ಭಯ ಬೀಳ್ತಾ ಇದಾರೆ. ಎಷ್ಟು ಮೇಡಮ್, ಎಷ್ಟು ಸರಿ ಮನವಿ ಕೊಡ್ಬೇಕು ಮೇಡಮ್ ನಿಮ್ಗೆ? ಇಷ್ಟೆಲ್ಲ ಸಮಸ್ಯೆಗಳಿದೆ ಮೇಡಮ್. ಅದೇ ಅಲ್ಲದೆ ಇಲ್ಲಿ ಪಕ್ಕದಲ್ಲಿ ಮೇಡಮ್ ಗೆರದ್ಗೇನಹಳ್ಳಿ ಅಂತೇಳಿ ಒಂದು ಹಳ್ಳಿ ಇದೆ ಮೇಡಮ್, ಸರ್ವೆ ನಂಬರ್ ನಲವತ್ತ್ ಮೂರು. ಸುಮಾರು ಹತ್ತೊಂಬತ್ತು ಜನ ನಮ್ಮ ಎಸ್ ಸಿ ಎಸ್ ಟಿಗಳು ಭೂ ಮಂಜೂರಾತಿಗಾಗಿ ಸುಮಾರು ಸಾವಿರದ ಒಂಬೈನೂರ ಅರವತ್ತೈದರಿಂದ ಅರ್ಜಿಗಳು ಹಾಕೊಂಡು ಬಂದಿದ್ದಾರೆ. ಅರವತ್ತೈದರಿಂದ ಅವ್ರು ಯಾರು ಮಂಜೂರಿ ಆಗ್ಲಿಲ್ಲ, ಸರ್ಕಾರಿ ಗೋಮಾಳ ಬರ್ತಾ ಇತ್ತು. ಎರಡ್ ಸಾವಿರದ ಎರಡರಿಂದ ಯಾವ ಒಬ್ಬರ ಹೆಸರಿಗೆ ಮೂವತ್ತು ಎಕರೆ ಪಾಣಿ ಆಗ್ಬಿಟ್ಟು ನೀವು ಜಾಗ ಖಾಲಿ ಮಾಡ್ರಿ, ಇದು ನಮಗ್ ಮಂಜೂರಾಗಿದೆ ನಮಗ್ ಮಂಜೂರಾಗಿದೆ ಅಂತೇಳಿ ಇವತ್ತು ಇವ್ರನ್ನ ಒಕ್ಲೆಬ್ಸೋದಿಕ್ಕೆ ಹೋಗ್ತಾ ಇದಾರೆ.
ಇವತ್ತು ಪೊಸಿಷನ್ ಅಲ್ಲಿ ನಾವೇ ಇದ್ದೀವಿ, ಅರ್ಜಿಗಳು ಸಹ ಹಾಕೊಂಡಿದೀವಿ. ನಮಗೆ ಮಂಜೂರು ಮಾಡಿ ಅಂತೇಳಿ ಕೋರ್ಟಿಂದಲೂ ಸಹ ಒಂದು ನಮ್ಮ ಎ ಸಿ ಅವರು ಆದೇಶ ಮಾಡಿದ್ದಾರೆ, ಜಿಲ್ಲಾಧಿಕಾರಿಗಳು ಒಂದು ಎರಡು ಇಬ್ಬರಿಗೆ ಆದೇಶ ಮಾಡಿದ್ದಾರೆ ಮೇಡಮ್. ಇನ್ನು ಉಳಿದಂತವ್ರಿಗೆ ಯಾವುದೇ ಆದೇಶ ಮಾಡಲಿಲ್ಲ, ಭೂಮಿಯನ್ನ ದಾಖಲೆಗಳು ಸಹ ಮಾಡ್ಕೊಡ್ತಾ ಇಲ್ಲ ಮೇಡಮ್. ದಯವಿಟ್ಟು ಇಷ್ಟೊಂದು ಸಮಸ್ಯೆಗಳಿದೆ ಮೇಡಮ್.
ನಿಮ್ಮದು ಸಮಸ್ಯೆ ಏನಿದೆ ನೀವು ಫಿಶ್ ಹೇಳಿದ್ರೆ ಅದನ್ನು ಚೆಕ್ ಮಾಡ್ತೇನೆ. ಶಾಲೆ ಮಂಜೂರಾಗಿದ್ದು ಬೇರೆ ಬೇರೆ ಒತ್ತುವರಿ ಇದೆ, ಅದನ್ನು ಚೆಕ್ ಮಾಡ್ತೇನೆ. ಒಂದೊಂದು ಪೆಟ್ರೋಲ್ ಬಂಕ್ ಗುಂಡು ತೋಪು ಅಂತ ಹೇಳಿದ್ದೀರಾ, ಅದನ್ನು ಪರಿಶೀಲಿಸಿ ಅದು ಕ್ರಮ.
ಮಾಸ್ತಿ ಬಸ್ ಸ್ಟ್ಯಾಂಡ್ ಮೇಡಮ್,
ಎಸ್, ಅದನ್ನು ಚೆಕ್ ಮಾಡೇ ಇದು ಮಾಡ್ತೀವಿ, ಆಯಿತಾ?
ಇದು ಮೇಡಮ್ ಕೆರಗನಹಳ್ಳಿದು ಸರ್ವೆ ನಂಬರ್ ನಲವತ್ಮೂರಲ್ಲಿದೆ.
ಈಗ ಹಾಂ, ಆಯಿತು ಆಯಿತು, ಅದು ಏನಾದ ಕ್ರಮ ತಗೊಳ್ತೇವೆ ಆ್ಯಸ್ ಪರ್ ರೂಲ್.
ಇದು ಮುಖ್ಯಾಧಿಕಾರಿಗಳು ಮೇಡಮ್, ಮುಖ್ಯಾಧಿಕಾರಿ.
ಹಾಂ, ಅವ್ರಿಗೆ ಕ್ರಮ ತಗೊಳಕ್ಕೆ ಹೇಳ್ತೇನೆ.